ನಮಸ್ಕಾರ, ಸ್ವಯಂ ಪಾಕಾಭಿಮಾನಿಗಳಿಗೆ ಸ್ವಾಗತ. ಇಂದು ನಾವು ಈರುಳ್ಳಿ ಬೋಂಡವನ್ನು ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೇನೆ. ಬೇಕಾಗುವ ಪದಾರ್ಥಗಳು: ಎರಡು ಈರುಳ್ಳಿ, ಈ ಸೈಜ್ನಲ್ಲಿ ಇದ್ದಿದ್ದನ್ನು ತಗೊಳ್ಳಿ, ಅರ್ಧ ಬಟ್ಲು ಅಕ್ಕಿ ಹಿಟ್ಟು, ಕಾಲು ಬಟ್ಲು ಕಡಲೆ ಹಿಟ್ಟು, ಕಾಲು ಟೀ ಸ್ಪೂನ್ನಷ್ಟು ಮೆಣಸಿನ ಪುಡಿ, ಕಾಲು ಟೀ ಸ್ಪೂನ್ನಷ್ಟು ಓಂಕಾಳು, ತುಪ್ಪ ಒಂದು ಟೇಬಲ್ ಸ್ಪೂನ್ನಷ್ಟು, ಒಂದು ಟೀ ಸ್ಪೂನ್ನಷ್ಟು ಉಪ್ಪು, ಕಾಲು ಟೀ ಸ್ಪೂನ್ನಷ್ಟು ಅರಿಶಿಣ, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಪುಡಿ, ಸುಮಾರಿಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಅಚ್ಚಕಾರದ ಪುಡಿ, ಇಂಗು ಒಂದು ಚಿಟಿಗೆಯಷ್ಟು, ನೀರು ಮುಕ್ಕಾಲರಿಂದ ಒಂದು ಬಟ್ಲಷ್ಟು ಇಟ್ಕೊಳ್ಳಿ. ನೀವು ಕಲಿಸ್ಬೇಕಾದ್ರೆ ನೋಡ್ಕೊಂಡು ಹಾಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಕರಿಯಲು ಎಣ್ಣೆ. ಈರುಳ್ಳಿಯನ್ನ ನೀವು ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಈ ಥರ ತೆಳ್ಳಗೆ ಹೆಚ್ಚಿಕೊಳ್ಳಿ. ಅಕ್ಕಿ ಹಿಟ್ಟನ್ನು ನೀವು ಯಾವ ಪಾತ್ರೆಯಲ್ಲಿ ಹಿಟ್ಟನ್ನು ಕಲಿಸ್ತೀರೋ ಅದಕ್ಕೆ ಹಾಕೊಳ್ಳಿ. ಹಾಗೆ ಕಡಲೆ ಹಿಟ್ಟು ಹಾಕಿ, ಮೆಣಸಿನ ಪುಡಿನೂ ಹಾಕಿ, ಜೀರಿಗೆ ಪುಡಿ, ಉಪ್ಪು, ಅರಿಶಿನ, ಇಂಗು. ಇಲ್ಲಿ ಇಂಗು ನಾನು ಗಟ್ಟಿ ಇಂಗನ್ನು ತಗೊಂಡಿದ್ದೀನಿ. ಹಾಗೆ ಖಾರದ ಪುಡಿ, ಓಂಕಾಳು, ಇದು ನೀವು ಬೇಕಾದರೆ ಹಾಕ್ಕೋಬೋದು, ಓಂಕಾಳನ್ನು ಹಾಕಿ, ತುಪ್ಪ. ಈ ಎಲ್ಲ ಪದಾರ್ಥಗಳನ್ನ ಹಾಕಿದ ಮೇಲೆ ಇದನ್ನ ನೀರು ಹಾಕ್ತೇನೆ, ಹಾಗೇನೆ ಕಲಸಿ ಚೆನ್ನಾಗಿ ಆ ತುಪ್ಪ ಎಲ್ಲ ಕಡೆನೂ ಮಿಕ್ಸ್ ಆಗೋ ಹಾಗೆ ನೀಟಾಗಿ ಕಲಸಿ. ಆ ಹಿಟ್ಟನ್ನ ಕ್ಲೀನಾಗಿ ಕಲಸಿದ ಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸಿ. ನೀರು ನೀವು ಹಾಕ್ತಾ ನೋಡ್ಕೋತಾ ಹಾಕೋಬೇಕು. ಹಿಟ್ಟು ನೀವು ಕಲಸಿದ ಮೇಲೆ ಈ ಹದಕ್ಕೆ ಬರಬೇಕು, ಒಂದು ಹತ್ರ ಹತ್ರ ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು. ಸುಮಾರು ಮುಕ್ಕಾಲ್ರಿಂದ ಮುಕ್ಕಾಲು ಬಟ್ಲಷ್ಟು ನಾನು ಇದಕ್ಕೀಗ ನೀರು ಹಾಕಿದ್ದೀನಿ. ಈ ಹದದಲ್ಲಿ ಇದ್ರೆ ಸಾಕು. ಹೆಚ್ಚಿದ ಈರುಳ್ಳಿಯನ್ನ ಈ ಹಿಟ್ಟಿನ ಪಾತ್ರೆಗೆ ಹಾಕಿ ಚೆನ್ನಾಗಿ ಕಲಸ್ಕೊಳ್ಳಿ. ಇದನ್ನ ನಾನಿಲ್ಲಿ ಒಂದು ಹೆಚ್ಚಿದ ಒಂದು ಹೋಲ್ ಈರುಳ್ಳಿನ ಬಳಸ್ತಾ ಇಲ್ಲ, ಒಂದು ಫುಲ್ ಹೋಳನ್ನು ಬಳಸ್ತಾ ಇಲ್ಲ. ಈ ಪಕೋಡ ಥರದಲ್ಲಿ ಇದನ್ನ ಹಿಟ್ಟಿಗೆ ಹಾಕಿ ಕಲಿಸ್ತಾ ಇದ್ದೀನಿ.
ಬಾಣಲೆಯಲ್ಲಿ ಎಣ್ಣೆನ ಕಾಯ್ಲಿಕ್ಕಿಡಿ. ಎಣ್ಣೆ ಈಗ ಕಾದಿದೆ, ಬೇಕಾದ್ರೆ ನೀವು ಸ್ವಲ್ಪ ಹಾಕಿ ನೋಡ್ಬೋದು. ಸೊ ಎಣ್ಣೆ ಕಾದಿದೆ. ಈಗ ನೀವು ಇದಕ್ಕೆ ಈ ಹಿಟ್ಟನ್ನ ಹೀಗೆ ಬಿಡಿ ಬಿಡಿಯಾಗಿ ಮಾಡ್ತಾ ಹಾಕಬೇಕು. ಆಮೇಲೆ ಉರಿನ ನೀವು ಮೀಡಿಯಂ ಉರಿನಲ್ಲೇ ಇಟ್ಕೋಬೇಕು. ನಾನು ಸೋಡಾ ಪುಡಿ ಹಾಕಿಲ್ಲ, ಅದ್ರ ಬದಲು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿದಾಗ ಗರಿ ಗರಿಯಾಗಿ ಚೆನ್ನಾಗಾಗತ್ತೆ. ಇದು ಅರ್ಧ ಬೆಂದಿದೆ ಅನ್ಸಿದಾಗ ಇದನ್ನ ತಿರ್ಸಿ ಹಾಕಿ, ಇನ್ನೊಂದ್ಸಲ ತಿರ್ಸಿ ಹಾಕಿ ಎರಡು ಕಡೆನೂ ಅದನ್ನ ಚೆನ್ನಾಗಿ ಕಾಯಿಸ್ಬೇಕು. ಈ ಎಣ್ಣೆ ಇನ್ ಗಮನಿಸ್ಬೋದು ನೀವು, ಒಂಥರ ಗುಳ್ಳೆ ಗುಳ್ಳೆ ಬರುತ್ತೆ. ಈ ಗುಳ್ಳೆ ಗುಳ್ಳೆ ಬರೋದು ಕಮ್ಮಿ ಆದ ತಕ್ಷಣ ನೀವು ಇದನ್ನ ತೆಗಿಬೋದು. ಈಗ ಇದು ಆಗಿದೆ ನೋಡಿ. ಇದನ್ನ ಒಂದು ಪೇಪರ್ ಟವಲ್ ಮೇಲೆ ತೆಗೀರಿ. ಈಗ ಇದು ತಿನ್ನಕ್ಕೆ ಬೋಂಡ ರೆಡಿ ಆಗಿದೆ. ಅಂದ್ರೆ ನೀವು ಬಿಸಿ ಬಿಸಿ ಇದ್ದಾಗಲೇ ಇದನ್ನ ತಿಂದ್ರೆ ಚೆನ್ನಾಗಿರತ್ತೆ. ಅದೇ ತರ ಈ ಉಳಿದ ಹಿಟ್ಟನ್ನು ಒನ್ ಬೈ ಒನ್ ಮಾಡಬೇಕು. ಉರಿ ತೀರಾ ಸಣ್ಣಗಾಗಿ ಇಟ್ಕೋಬೇಡಿ ನೀವು, ಸ್ವಲ್ಪ ಮೀಡಿಯಂ ಊರಿನಲ್ಲೇ ಇರಲಿ. ಆವಾಗ ಗರಿ ಗರಿಯಾಗಿ ಚೆನ್ನಾಗಾಗತ್ತೆ. ಈಗ ನೋಡಿದ್ರಲ್ವಾ, ಗರಿ ಗರಿಯಾದ ಬಿಸಿ ಬಿಸಿಯಾದ ಈರುಳ್ಳಿ ಬೋಂಡ ರೆಡಿಯಾಗಿದೆ. ನಾವಿಲ್ಲಿ ಇದಕ್ಕೆ ಕಡಲೆ ಹಿಟ್ಟು ಕಡಿಮೆ ಹಾಕಿ ಅಕ್ಕಿ ಹಿಟ್ಟನ್ನು ಜಾಸ್ತಿ ಹಾಕಿ ಸೋಡಾ ಪುಡಿ ಬಳಸ್ತೇನೆಯ ಗರಿ ಗರಿಯಾದ ಬೋಂಡ ಮಾಡಿದ್ದೇವೆ. ನೀವು ಹೇಗೂ ಈಗ ಬೋಂಡ ಮಾಡೋದನ್ನ ನೋಡ್ಕೊಂಡಿದ್ದೀರಲ್ವಾ, ಇದನ್ನ ನೀವು ಮನೆಯಲ್ಲಿ ಮಾಡಿ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನಮಸ್ಕಾರ.